ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತು ಸಂಡೆ ಸ್ಪೆಷಲ್ ಫ್ರೆಂಡ್ಸ್, ಇದು ನಾಟಿ ಕೋಳಿ ರುಚಿ ಬರುತ್ತೆ ಅಂತ ಹೇಳಿ ನಾವು ಬೈಲಾರ ತಿನ್ ತೊಗೊತಿದ್ವಿ. ಇವತ್ತು ಹೋಗಿ ನನ್ನ ಮಳಿಯ ಫಾರಂ ಕೋಳಿ ತಗೊಂಡು ಬಂದಿದ್ದಾನೆ. ಇವು ಫಾರಂ ಕೋಳಿ ಜುಟ್ಟಿರವಲ್ಲ, ಫಾರಂ ಕೋಳಿ ಮೂರು ತಂದಿದ್ದಾನೆ. ಇದು ನೋಡಿ ಫ್ರೆಂಡ್ಸ್, ಇದು ಒಂದೊಂದು ಕೆ ಜಿ ಬರ್ಬೋದಾ, ಮುಕ್ಕಾಲು ಕೆ ಜಿ ಬರುತ್ತಾ. ನೂರ ಐವತ್ತು ರೂಪಾಯಿಗೆ ಒಂದು ಹಾಕಿದ್ದಾರೆ ಫ್ರೆಂಡ್ಸ್. ಇವನ್ನ ನೂರೈವತ್ತು ರೂಪಾಯಿಗೆ ಹಾಕಿದ್ದಾರೆ. ಇದು ಜುಟ್ಟಿರೋದು ನಾಟಿ ಕೋಳಿ ಟೇಸ್ಟ್ ಬರುತ್ತಂತ ತಂದಾನೆ. ಇಲ್ಲಿ ಬಾತ್ರೂಮ್ನಾಗ ಹಾಕ್ಬಿಟ್ಟಿದ್ದಾನೆ. ಇವಾಗ ಇವಾಗ ನೀರು ಕಾಸಿದ್ದೀನಿ. ಇವಾಗ ಕೊಯ್ದು ರೆಡಿ ಮಾಡಬೇಕು ಫ್ರೆಂಡ್ಸ್. ಇವಾಗ ನೋಡಿ ಫ್ರೆಂಡ್ಸ್, ಈ ಥರ ಇರುತ್ತೆ ಫಾರಂ ಕೋಳಿ ಅಂತಂದರೆ. ಇದು ನಾಟಿ ಕೋಳಿ ಟೇಸ್ಟ್ ಬರುತ್ತೆ ಅಂತ ಹೇಳಿ ಇವನ್ ತಂದಿದ್ದಾನೆ. ಬೈಲಾರಾದರೆ ಮೆತ್ತೆ ಇರುತ್ತೆ ಅವು, ಕಾ ಅದೇ ಕಬಾಬ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಇದು ಸಾಂಬಾರು, ಇದು ಚೆನ್ನಾಗಿ ಬೇಯಿಸ್ಬೇಕು. ಅದು ಹತ್ತು ನಿಮಿಷಕ್ಕೆ ಬೇಯುತ್ತೆ. ಇದು ತುಂಬ ಹೊತ್ತು ಹಿಡಿಸುತ್ತೆ. ನಾಟಿ ಕೋಳಿ ಹೆಂಗೆ ಬೇಯಬೇಕೋ ಆ ಥರ ಬೇಯುತ್ತೆ ಫ್ರೆಂಡ್ಸ್.
ಒಂದೂವರೆ ಗಂಟೆ.
ಇವಾಗ ನಾವು ಇದನ್ನೆಲ್ಲ ಚೆನ್ನಾಗಿ ಮಾಡಬೇಕು. ಬಿಸಿನೀರು ಕಾಸಿದ್ದೀನಿ. ಓಕೆ ಫ್ರೆಂಡ್ಸ್, ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೆಲ್ಲ ಇವಾಗ ತುಪ್ಪಳ ತರಿಬೇಕು. ಇವಾಗ ಬಿಸಿನೀರು ಕಾದಿದ್ದಾವೆ ಚೆನ್ನಾಗಿ, ಅದರೊಳಗೆ ಇದ್ದೈತೆ. ಅದು ನೋಡಿ.
ಅದು ನೋಡತ್ತೆ ಅಲ್ಲಿ ಹೆಂಗೆ ನೋಡ್ತೈತಿ.
ಹ್ಞೂ
ಈ ರಕ್ತ ನೋಡಿ ಎಷ್ಟೊಂದು ಹೋಯ್ತು.
ಹ್ಞೂ ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ತುಪ್ಪಳ ಎಲ್ಲ ತರಿತಿದ್ದಾನೆ. ತರಿದು ಅದನ್ನ ಇನ್ನೆಲ್ಲ ಸುಡಬೇಕು. ಮ್ಯಾಗಲ್ದು ಎಲ್ಲ ಸಣ್ಣ ಸಣ್ಣ ಗರಿ ಇರ್ತಾವಲ್ಲ, ಅದೆಲ್ಲ ಸುಡಬೇಕು. ತುಪ್ಪಳ ಹ್ಞೂ ಸಣ್ಣ ಸಣ್ಣದು. ಇವಾಗ ಒಲೆಗೆ ಸುಟ್ಕೊಂಬರ್ಬೇಕು. ಇವಾಗೆಲ್ಲ ಒಂದೊಂದೇ ತರ್ದು ಕೊಟ್ಟಂಗೆಲ್ಲ ನಾನು ಒಲೆಗೆ ಸುಟ್ಕೊಂಡು ಬರ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದ್ರ ಉಗುರು ನೋಡಿ ಫ್ರೆಂಡ್ಸ್, ಎಷ್ಟೆಷ್ಟು ಉದ್ದ ಇದ್ದಾವೆ ನೋಡಿ ಫ್ರೆಂಡ್ಸ್. ಉಗುರು ಇದ್ರ ಎಷ್ಟೋ ದಿನದ ಉಗುರು ಆಗಿದ್ದಾವೆ. ಉಗುರು ಚಿನ್ನ ಮರಿಯೇ, ಇಷ್ಟಿಷ್ಟು ಉದ್ದ ಇದಾವೆ ಉಗುರಿದ್ರವು. ಬೈಲಾರ್ದವಂದರೆ ಅದು ಒಂದೂವರೆ ತಿಂಗಳಿಗೇನೆ ಏನೇನೋ ಫುಡ್ ಹಾಕಿ ಬೆಳೆಸ್ತಾರೆ. ಬೈಲಾರ ಅಂದರೆ ಅದು ಒಂಥರ ಕಸಿ ಕಿಸಿ ಕಸಿ ಕುಸು ಇರ್ತತೆ ಅದು ಮಟನ್.
ಸುಟ್ನಂದ್ರೆ ಅದು ಒಂಥರ.
ಸುಟ್ಟೆ ಅಂದರೆ ಚೆನ್ನಾಗಿರಲ್ಲ ಫ್ರೆಂಡ್ಸ್.
ಅವು ಕೊಯ್ಬೇಕಾರೆ ಹಿಂಗೆ ರೆಕ್ಕೆ ತುಳ್ಕೊಂಡ್ರೆ ರೆಕ್ಕೆ ಮುರಿದು ಹೋಗ್ತವೆ.
ಇದು ಹಾಂ ಇದು ನೋಡಿ ಫ್ರೆಂಡ್ಸ್, ಇಷ್ಟೊಂದು ಉದ್ದ ಬಂದಿದ್ದಾವೆ. ಎಷ್ಟು ವರ್ಷದ ಕೋಳಿ ಉದ್ದ ಬರ್ತಾವಲ್ಲ, ಏಜಾದವ್ರಿಗೆ ಇದೇ ಥರ ಬೆಳೆಸ್ತಿರ್ತಾರಲ್ಲ ಉಗುರು, ಆ ಟೈಪ್ ನೋಡಿ ಫ್ರೆಂಡ್ಸ್. ಇದು ಹುಲಿ ಉಗುರ್ದಂಗದ.
ಸಣ್ಣ ಮರಿಗಳು ಅಷ್ಟೇ.
ನೋಡಿ ಫ್ರೆಂಡ್ಸ್, ಈ ಥರ ಜಳಕೆ ಎಲ್ಲ ಅದ್ರ ಮ್ಯಾಗಲ್ ತುಪ್ಪಡ ಸಣ್ಣ ಚಿಕ್ಕ ಚಿಕ್ಕ ತುಪ್ಪಡ ಇರುತ್ತಲ್ಲ, ಈ ಥರ ಈ ಥರ ಎಲ್ಲ ಫಸ್ಟ್ ಸುಟ್ಟು ಆಮೇಲೆ ತೊಳೆದು ಅದ್ರ ಹೊಟ್ಟೆಗಿಲ್ ಇರೋದೆಲ್ಲ ಕರುಳು ಎಲ್ಲದು ತೆಗ್ದಾಕ್ಬೇಕು. ಕ್ಲೀನ್ ಮಾಡಬೇಕು. ಒಟ್ಟಿನಲ್ಲಿ ನಾವೇ ಕ್ಲೀನ್ ಮಾಡಿ ನಾವೇ ಇದು ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರ್ತೈತಿ ಇದು. ನಾಟಿ ಕೋಳಿ ಯಾವ ರೀತಿ ತಿಂತೀವೋ ಆ ಟೈಪ್ ಇದು. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಸುಡಬೇಕು, ಸುಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇಷ್ಟು ಬೆಳ್ಳುಳ್ಳಿ ತೊಗೊಂಡಿನಿ. ಅದು ಎಷ್ಟು ಕೆ ಜಿ ಬರ್ತದಂತ ತೂಕ ಮಾಡ್ಬೇಕು. ಇಷ್ಟು ಬೆಳ್ಳುಳ್ಳಿ ತೊಗೊಂಡಿನಿ, ಒಂದು ಈರುಳ್ಳಿ ಎರಡು ಮೂರು ತೊಗೊಂಡಿದ್ವಿ, ಒಂದು ಕೊತ್ತಂಬರಿ ಸೀಡು ಪೂರ್ತಿ ತೊಗೊಂಡಿದ್ವಿ. ಇಲ್ಲಿ ಕಲ್ಲಂಗಡಿ ಹಣ್ಣು ಕೊಯ್ಕೊಂಡು ಕುಂತಿದ್ದಾನೆ ನೋಡಿ ಇನ್ನೊಂದು. ಇವತ್ತು ನಾಲ್ಕು ಐದು ಕಲ್ಲಂಗಡಿ ಹಣ್ಣು ತಂದು ಮೂರು ತಿಂದಿದ್ದಾನೆ, ಇನ್ನು ಎರಡು ಇಲ್ಲಿ ಕೊಬ್ಬರಿ ಕುಟ್ತೈತೆ ಈ ಸೈಡ್. ಇವಾಗ ಚಿಕನ್ನೆಲ್ಲ ರೆಡಿ ಮಾಡ್ತಾಯಿದ್ವಿ. ಕರೆಂಟ್ ಹೋಗೈತೆ, ಮಿಕ್ಸಿಗೆ ಹಾಕ್ಬೇಕು. ಇಲ್ಲಿ ಚಿಕನ್ ಐತೆ, ಕರೆಂಟ್ ಹೋಗೈತೆ. ಇವಾಗ ಇದನ್ನಿನ್ನ ಚಿಕ್ಕದಾಗಿ ಕಟ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇಷ್ಟ ಆಗೈತೆ. ಎಲ್ಲ ಕ್ಲೀನ್ ಮಾಡಿ ಸ್ವಚ್ಛ ಮಾಡಿ ಇಟ್ಟಿದ್ವಿ. ಇಷ್ಟ ಆಗೈತೆ. ಇದನ್ನೆಲ್ಲ ಸಣ್ಣದಾಗಿ ಕಟ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ಸಣ್ಣಗೆ ಹೆಚ್ಚುತ್ತಾ ಇದ್ದಾರೆ ಇಬ್ಬರು ಸೇರ್ಕೊಂಡು. ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ಹೆಚ್ಚಿದ ಮೇಲೆ ಸಾಂಬಾರಿಗೆಲ್ಲ ರೆಡಿ ಮಾಡೋಣ. ಅಲ್ಲಿ ಮಿಕ್ಸಿ ಆಗೈತೆ, ಅಲ್ಲೇ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ ಮತ್ತು ಈರುಳ್ಳಿ ಮತ್ತು ಕಟಾವು ಮಸಾಲ ಹಾಕ್ತೀನಿ ಫ್ರೆಂಡ್ಸ್ ಇದಕ್ಕೆ.
ಈರುಳ್ಳಿ.
ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಕಟಾವ ಮಸಾಲ ಹಾಕ್ತೀನಿ. ಇವಾಗ ರೆಡಿ ಆಗ್ತೈತೆ ನೋಡಿ ಫ್ರೆಂಡ್ಸ್. ಇದು ಮೂರು ಕೋಳಿನ ಎಲ್ಲ ಸಣ್ಣದಾಗಿ ಕಟ್ ಮಾಡಿದಾಗೈತೆ, ಎಲ್ಲ ಸ್ವಚ್ಛಾಗಿ ಇದು ಮಾಡಿದ್ವಿ. ಮನೆಯಲ್ಲೇ ಮಾಡ್ಕೊಂಡ್ರದ್ದು ಚೆನ್ನಾಗಿರುತ್ತೆ. ನೀವು ನಾಟಿ ಕೋಳಿ ತಿನ್ಬೇಕಂತಂದರೆ ಅದು ಆರುನೂರು ರೂಪಾಯಿ ಕೆ ಜಿ ಹಿಂಗಿರುತ್ತೆ, ಏಳ್ನೂರು ರೂಪಾಯಿ ಕೆ ಜಿ. ಇದನ್ನೇನೆ ನೂರೈವತ್ತು ರೂಪಾಯಿ ಕೆ ಜಿ ತಂದು, ನೂರೈವತ್ತು ರೂಪಾಯಿ ಅಲ್ಲ, ಒಂದು ಕೋಳಿ ನೂರೈವತ್ತು ರೂಪಾಯಿ, ಮೂರು ಕೋಳಿ ತಂದಿದ್ವ. ಅದಕ್ಕೋಸ್ಕರ ಅದನ್ನೆಲ್ಲ ಇದು ಕ್ಲೀನ್ ಮಾಡಿ ನಿಮ್ಮೆದುರಿಗೆ ತೋರಿಸಿದ್ವಿ. ಇವಾಗ ಸಾಂಬಾರಿಗೆಲ್ಲ ಮಸಾಲ ರೆಡಿ ಮಾಡಿದ್ವಿ. ಇವಾಗ ಮಸಾಲೆ ರೆಡಿ ಇದೆ ನೋಡಿ ಫ್ರೆಂಡ್ಸ್. ಇವಾಗ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಅರಿಶಿನ, ಫಸ್ಟು ಉಪ್ಪು, ಅರಿಶಿನ, ಎಣ್ಣೆ ಎಲ್ಲ ಹಾಕಿ ಒಂದು ಸತಿ ಫ್ರೈ ಮಾಡಿ ಆಮೇಲೆ ಈ ಮಸಾಲೆನ ಹಾಕ್ತೀನಿ. ಓಕೆ ಫ್ರೆಂಡ್ಸ್, ಮತ್ತು ನಾನು ಇದು ಬ್ಯಾಡಗಿ ಮೆಣಸಿನ್ಕಾಯಿ ತಂದಿದ್ದೀನಿ. ಕಟಾವ ಮಸಾಲ ಇದು ಎರಡು ಹಾಕ್ತಾಯಿದ್ದೀನಿ. ಈ ಥರದ ಎರಡು ಹಾಕ್ತಾಯಿದ್ದೀನಿ. ಈ ಥರ ಈ ಥರ ಎರಡು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಓಕೆ, ಚೆನ್ನಾಗಿರುತ್ತೆ, ತುಂಬಾ ರುಚಿಕರವಾಗಿರುತ್ತೆ ಸಾಂಬಾರು ಮಾತ್ರ ತುಂಬ ಟೇಸ್ಟಿಯಾಗಿರುತ್ತೆ. ಚೆನ್ನಾಗಿ ಬೇಯಿಸಬೇಕು. ಮತ್ತು ಲಾಸ್ಟಿಗೆ ನಾವು ಎಲ್ಲ ಬೆಂದಾದಮೇಲೆ ಕೊಬ್ಬರಿ ಪುಡಿ ಹಾಕ್ತೀನಿ. ಇವಾಗ ನಾನು ಒಂದು ಟೇಬಲ್ ಸ್ಪೂನ್ ಅರಿಶಿನ, ಉಪ್ಪು ಎಲ್ಲ ಎಣ್ಣೆ ಹಾಕಿ ಮಿಕ್ಸ್ ಮಾಡಿ ದೊಡ್ಡ ಚೌಟ್ನಾಗ ಎರಡು ಚೌಟು ಎಣ್ಣೆ ಹಾಕ್ತೀನಿ. ನೂರೈವತ್ತು ಗ್ರಾಮ್ ಎಣ್ಣೆ ಹಾಕ್ಬೇಕು ಇದಕ್ಕೆ, ಯಾಕಂದರೆ ಇದು ಎಣ್ಣೆ ಅಂಶ ಇರೋದಿಲ್ಲ, ಅದಕ್ಕೋಸ್ಕರ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಒಲೆ ಮೇಲೆ ಮಾಡಲಿಕ್ಕೆ ಇಡ್ತಿದ್ದೀನಿ. ಈಗ ಇಷ್ಟು ಚಿಕನ್ ಆಗಿದೆ ಅಲ್ಲ, ಇವಾಗ ಇದರಲ್ಲಿ ಎರಡು ಚೌಟು ಎಣ್ಣೆ ಹಾಕ್ತೀನಿ ನಾನು. ಎರಡು ಚೌಟು ಎಣ್ಣೆ ಹಾಕ್ಬಿಟ್ಟು ಇದ್ರಾಗ ಅರ್ಧ ಟೇಬಲ್ ಸ್ಪೂನು ಅರಿಶಿನ ಹಾಕ್ತೀನಿ. ನಾವೇ ಕುಟ್ಟಿ ಪುಡಿ ಮುಕ್ ಅರಿಶಿನ ಕೊಂಬು ತಂದು ಮನೆಯಲ್ಲೇ ರೆಡಿ ಮಾಡಿರೋ ಅರಿಶಿನ ಇದು. ನೋಡಿ ಫ್ರೆಂಡ್ಸ್, ಅರ್ಧ ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಇವಾಗ ಅರಳುಪ್ಪು ಹಾಕ್ತೀನಿ, ಇಷ್ಟು ಹಾಕ್ತೀನಿ ಈ ಸದ್ಯದ ಮಟ್ಟಿಗೆ. ಆಮೇಲೆ ನಮಗೆ ಬೇಕಾದರೆ ಹಾಕ್ಕೊಳ್ಬೋದು. ಇವಾಗ ಒಂದು ಸ್ವಲ್ಪ ಒಂದೇ ಒಂದು ಕುದಿ ಒಂದಂದರೆ ಮಿಕ್ಸ್ ಮಾಡಿ ಎಲ್ಲ ಹಿಂಗೆ ತಿರುಗಬೇಕು. ಆಮೇಲೆ ನಾನು ರುಬ್ಬಿ ಇಟ್ಕೊಂಡಂತಹ ಮಸಾಲ ಪದಾರ್ಥ ಏನಿದೆಯೋ ಅದು ಹಾಕ್ತೀನಿ. ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ನಾನು ಒಲೆ ಮೇಲೇ ಮಾಡ್ತಿದ್ದೀನಿ. ಇದು ನಾಟಿ ಕೋಳಿ ಟೈಪು ಎಲ್ಲ ಕುದಿಸೋದು, ಅದಕ್ಕೋಸ್ಕರ. ಈ ನೋಡಿ ಒಂದು ಮಿಕ್ಸ್ ಕೊಡಬೇಕು ಈ ಟೈಪು. ಎಲ್ಲ ಉಪ್ಪು, ಎಣ್ಣೆ, ಅರಿಶಿನ ಪುಡಿ ಎಲ್ಲ ಹಾಕಿದ್ದೇನಲ್ಲ, ಒಂದು ಮಿಕ್ಸ್ ಕೊಡ್ತೀನಿ. ಈ ಥರ ಎಲ್ಲ ಮಿಕ್ಸ್ ಆಗಿದೆ. ಇವಾಗ ನಾನು ರುಬ್ಬಿಟ್ಕೊಂಡಿರೋಂಥ ಮಸಾಲಾನ ಹಾಕ್ತೀನಿ ಅದಕ್ಕೆ. ಇದನ್ನು ನೋಡಿ ಫ್ರೆಂಡ್ಸ್, ಒಂದು ಸ್ವಲ್ಪ ನೀರು ಹಾಕಿ ಎಲ್ಲ ಹಿಂಗೆ ಮಾಡಿಬಿಡಿ. ಈಗ ಈಗ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿ. ಇವಾಗ ಮಸಾಲೆ ಪದಾರ್ಥ ಎಲ್ಲ ಹಾಕಿದ್ದೀವಲ್ಲ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಪೇಸ್ಟಿಂದು ಎಲ್ಲ ಹಿಂಗೆ ಮಿಕ್ಸ್ ಮಾಡಬೇಕು. ತದನಂತರ ನಾನು ಮತ್ತು ಇದು ಕಟಾವ ಮಸಾಲ, ಖಾರದ ಪುಡಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ತೀನಿ. ಲಾಸ್ಟಿಗೆ ನಾನು ಕೊಬ್ಬರಿ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಹಾಕಿ ಒಂದು ಕುದಿ ಕುದ್ಮೇಲೆ ಎರಡನ್ನೂ ಕಟಾವ ಮಸಾಲ ಇದು ಈ ಚೀಟಿ ಎರಡು ಎರಡು ಹಾಕ್ಬಿಡ್ತೀನಿ. ಇವಾಗ ನೋಡಿ, ಈ ಥರ ಸೌಂಡ್ ಕೇಳ್ತೈತೆ. ಇಲ್ಲಿ ಕತ್ಲಿದೆ, ಏನು ಕಾಣ್ತಾ ಇಲ್ಲ, ದಯವಿಟ್ಟು ಕ್ಷಮಿಸಿ. ಈಗ ಇದೆರಡನ್ನೂ ಸೇರಿಸ್ತೀನಿ.
ಎರಡು ಹಾಕ್ಬೇಕೀಗ ನೋಡಿ. ಈ ಥರ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ತುಂಬಾ ರುಚಿಕರವಾಗಿತ್ತೆ. ಮಾಡ್ಕೊಂಡು ತಿನ್ನಿರಿ ಬೇಕಿದ್ದರೆ ನೀವು. ಇದು ಬೈಲಾರ ಅಂತ ಹೇಳ್ತಾರಲ್ಲ, ಅವು ಮೆತ್ತೆ ಇರ್ತವೆ, ಅದು ಅಷ್ಟೊಂದು ತಿಂದರೆ ರುಚಿ ಇರಲ್ಲ. ಅವೇನು ಫ್ರೈ ಮಾಡೋಕ್ಕೂ ಮತ್ತು ಕಬಾಬ್ ಮಾಡೋಕ್ಕೂ ಚೆನ್ನಾಗೆ. ಇದು ಸಾಂಬಾರು ಅಂದರೆ ನಾಟಿ ಕೋಳಿ ಸಾಂಬಾರು ಟೈಪ್ ಚೆನ್ನಾಗಿರ್ತವೆ ಇವು. ಓಕೆನಾ? ಇವಾಗ ಒಂದು ಮಿಕ್ಸ್ ಕೊಡೋಣ, ಆಮೇಲೆ ಖಾರದ ಪುಡಿ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಇದು ಈ ಬ್ಯಾಡಗಿ ಮೆಣಸಿನ್ಕಾಯಿ ಕುಟ್ಟು ಪುಡಿ ಮಾಡಿರೋದು. ಇದನ್ನು ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಡಿಪೆಂಡ್ ಅಪಾನ್ ನಿಮ್ಮ ಖಾರ ತಿನ್ನೋರಿಗೆ ಖಾರ ಹೆಚ್ಚು, ಇಲ್ಲ ಕಡಿಮೆ ತಿನ್ನೋರಿಗೆ ಕಡಿಮೆ. ಇದರಲ್ಲಿ ನಾನು ಇವಾಗ ಸದ್ಯದ ಮಟ್ಟಿಗೆ ಎರಡು ಸ್ಪೂನ್ ಹಾಕಿದ್ದೀನಿ, ಎರಡು ಸ್ಪೂನ್ ಬರ್ತತೆ ಇದೆಲ್ಲ ಸೇರಿ. ಇವಾಗ ನಾನು ಅದನ್ನು ಮಿಕ್ಸ್ ಮಾಡ್ತೀನಿ ಫ್ರೆಂಡ್ಸ್, ಅದ್ರೊಳಗೆ ಹಾಕಿ ನೋಡಿ. ಇವಾಗ ಮಿಕ್ಸ್ ಮಾಡ್ತೀನಿ. ಅದು ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಏನಂದರೆ ಇಲ್ಲಿ ಬೆಳಕು ಬೀಳಲ್ಲ ಫ್ರೆಂಡ್ಸ್, ಇಲ್ಲಿ ಒಲೆ ಮುಂದೆ ಲೈಟು ಲೈಟಿನ ಬೆಳಕು ಸರಿಗೆ ಬೀಳಲ್ಲ. ನಾನು ಅದಕ್ಕೋಸ್ಕರ ದೀಪ ಹಚ್ಚಿಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಇದನ್ನು ಮಿಕ್ಸ್ ಮಾಡೋಣ. ಇವಾಗ ಮಿಕ್ಸ್ ಮಾಡಿ ಮತ್ತೆ ಆಮೇಲೆ ನಮಗೆ ಇನ್ನು ಎಷ್ಟು ಬೇಕೋ ನೀರು ಅಷ್ಟು ಹಾಕ್ಕೊಳ್ಬೇಕು. ನಾನು ತಣ್ಣೀರು ಹಾಕಲ್ಲ ಇಲ್ಲಿ. ಒಂದು ಸಿ ಒಂದು ಟ್ರಿಕ್ ಏನಂದರೆ ನಾನು ಇಲ್ಲಿ ತಣ್ಣೀರು ಉಪಯೋಗಿಸಲ್ಲ. ಆಲ್ರೆಡಿ ಇಲ್ಲಿ ಗ್ಯಾಸ್ ಮೇಲೆ ನೀರು ಕಾಯ್ಲಿಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಸಾಂಬಾರ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋಣ. ಇವಾಗ ಒಂದು ಮಿಕ್ಸ್ ಕೊಡೋಣ. ಇವಾಗ ಮಿಕ್ಸ್ ಕೊಟ್ಟಾಗಿದೆ. ಇವಾಗ ನೋಡ್ರಿ, ಕಲರ್ಫುಲ್ಲಾಗಿ ಎಷ್ಟು ಕೋಟೆಡ್ ಆಗಿದೆ ಚಿಕನ್ ಪೀಸ್ಗೆ. ಈ ಥರ ಎಲ್ಲ ಚೆನ್ನಾಗಿ ಬಂದು ಈ ಥರ ಹಿಡ್ದಾದ್ಮೇಲೆ ನಾವು ಒಂದು ಸ್ವಲ್ಪ ಒಂದು ಕುದಿ ಕುದಿಸಿ ಆದಮೇಲೆ ಆಮೇಲೆ ನಾನು ನೀರು ಹಾಕ್ಕೊಳ್ಳೋಣ. ನೋಡಿ, ತುಂಬಾ ಚೆನ್ನಾಗಿ ಇದು ಎಲ್ಲ ಚೆನ್ನಾಗಿ ಬೇಯಬೇಕಿದು, ರುಚಿಯಾಗಿರ್ಬೇಕಾದ್ರೆ ನಾಟಿ ಕೋಳಿ ಟೈಪ್ ಚೆನ್ನಾಗಿ ಬರುತ್ತಿದು. ಇವಾಗ ಒಂದು ಮಿಕ್ಸ್ ಕೊಟ್ಟಿದ್ನಿ. ಇವಾಗ ಒಂದು ಕುದಿ ಕುದ್ಮೇಲೆ ಇದರಲ್ಲೇ ಫುಲ್ ಅದ್ರದ್ದು ಎಲ್ಲ ಅದು ಖಾರ, ಉಪ್ಪು, ಖಾರ, ಮಸಾಲ ಪದಾರ್ಥ ಎಲ್ಲ ಅದು ಅಬ್ಸರ್ವ್ ಮಾಡ್ಕೊಳ್ಬೇಕು. ಅಬ್ಸರ್ವ್ ಮಾಡಿಕೊಂಡ್ರೆ ಟೇಸ್ಟ್ ಬರ್ತವೆ ಪೀಸು. ಇವಾಗ ನಾನು ನೀರು ಕಾಯ್ಲಿಕ್ಕೆ ಇಟ್ಟಿದ್ದೀನಲ್ಲ, ಅದೇ ನೀರು ಹಾಕ್ತೀನಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಇವಾಗ ನಾನು ಬೆಳಕು ಮಾಡಿ ತೋರಿಸ್ತಿದ್ದೀನಿ, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಲರ್ಫುಲ್ ಆಗಿದೆ. ಓಕೆನಾ? ಇವಾಗ ನಾನು ನೀರು ಹಾಕ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ನಾನು ಕಾದಂಥ ನೀರನ್ನು ಅದರೊಳಗೆ ಹಾಕ್ತೀನಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೋಣ. ನಾನು ಗ್ಯಾಸ್ ಮೇಲೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ ಆಲ್ರೆಡಿ. ಇವೆಲ್ಲ ಗುಳ್ಳೆ ಗುಳ್ಳೆ ಬರ್ತಿದ್ದಾವೆ ನೋಡಿ, ಕಾಯ್ತಿದ್ದಾವೆ, ಮಾಳ್ತಿದ್ದಾವೆ, ಕಾಣಿಸ್ತಾ ಇರ್ಬೋದು ನಿಮಗೆ. ಅದೇ ನೀರು ಇವಾಗ ಅದರೊಳಗೆ ಸೇರಿಸ್ತೀನಿ. ಇವಾಗ ನೋಡಿ, ಆಲೆ ಗುಳ್ಳೆ ಬುಳ್ಳೆ ಮಳ್ತಿದ್ದಾವೆ ಇವು. ನೋಡಿ ಫ್ರೆಂಡ್ಸ್, ಇವಾಗ ನೀರು ಹಾಕಿದ್ದೀನಿ, ಇನ್ನೊಂದು ಸ್ವಲ್ಪ ಹಾಕೋಣ. ಯಾಕಂದರೆ ಇದು ನಾ ನಾಟಿ ಕೋಳಿ ಟೈಪ್ ಅಲ್ವಾ, ಒಮ್ಮೆಗೆ ನೀರು ಹಾಕಿ ಚೆನ್ನಾಗಿ ಕುದಿಲಿಕ್ಕೆ ಬಿಟ್ಬಿಡೋಣ. ಲಾಸ್ಟಿಗೆ ಕೊಬ್ಬರಿ ಹಾಕಿ ಒಂದು ಕುದಿ ಕುದಿಸೋಣ. ಇವಾಗ ನೋಡಿ ಫ್ರೆಂಡ್ಸ್, ಇವಾಗ ನಮ್ಗೆ ಎಷ್ಟು ನಮಗೆ ಉಪ್ಪು ಖಾರ ಎಲ್ಲ ಆಮೇಲೆ ನೋಡ್ಕೊಳ್ಳೋಣ. ಉಪ್ಪಾದರೆ ನಮಗೆ ಸಾಲ್ಟೇಜ್ ಬಂದರೆ ಹಾಕ್ಕೊಳ್ಬೋದು, ಜಾಸ್ತಿ ಆದ್ರೇ ಸಮಸ್ಯೆ, ನೋಡ್ಕೊಂಡು ಹಾಕೊಳ್ಳಿ. ಖಾರ ನಾನು ಹೇಳಿದ್ದೀನಲ್ಲ, ಡಿಪೆಂಡ್ ಅಪಾನ್ ನಿಮಗೆ ಖಾರ ತಿನ್ನೋರಾದರೆ ಖಾರ ಜ ಹೆಚ್ಚು ಹಾಕ್ಕೊಳ್ರಿ. ಮೀಡಿಯಮ್ ಹಾಕಿದ್ದೀನಿ ನಾನು. ನೋಡಿ, ಇನ್ನೊಂದು ಸ್ವಲ್ಪ ನೀರು ಸೇರಿಸಿ ಒಮ್ಮೆಗೆ ಮುಚ್ಚಿಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇಲ್ಲಿ ಬೆಳಕು ಇಡ್ತಿದ್ದಾನೆ ನಮ್ಮ ಅಳಿಯ. ಇವಾಗ ಎಲ್ಲದನ್ನು ನಾನು ಸೇರಿಸಿದ್ದೀನಿ, ನೀರು ಕುದಿಯೋ ನೀರೇನೆ ಹಾಕಿದ್ದೀನಿ, ತಣ್ಣೀರು ಬೇಡ ಅಂತ. ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ, ತುಂಬ ಚೆನ್ನಾಗಿ ಬರ್ತೈತೆ ಇದು. ಕುದ್ರೆ ಎಲ್ಲದೂ ಚೆನ್ನಾಗಿ ಆಗುತ್ತೆ. ಇವಾಗ ಚೆನ್ನಾಗಿ ಕುದಿಬೇಕಿದು. ಕುದ್ದಾಗ ಮತ್ತೆ ಹೆಸರು ನೀರಂಗೈತೆ ಹಂಗೆ ಹಿಂಗೆ ಅಂತಲ್ಲ, ಇಲ್ಲ, ಕುದೀತತಿದು, ಚೆನ್ನಾಗಿ ಬೇಯಬೇಕು. ಆಮೇಲೆ ನೀರು ಅರ್ಧ ಆಗ್ತವೆ. ಆಮೇಲೆ ನಾನು ಲಾಸ್ಟಿಗೆ ನಾನು ಕೊಬ್ಬರಿ ಬೇರೆ ಹಾಕ್ತೀನಲ್ಲ, ಮಂದ ಬರುತ್ತೆ ಫ್ರೆಂಡ್ಸ್. ಓಕೆನಾ? ಇದೇ ರೀತಿ ನೀವು ಮಾಡ್ಕೊಳ್ಳಿ. ಲಾಸ್ಟಿಗೆ ನಾನು ತೋರಿಸ್ತೀನಿ ಫ್ರೆಂಡ್ಸ್ ಯಾವ ರೀತಿ ಬಂದಿದೆ ಅಂತ. ತುಂಬಾ ರುಚಿಕರವಾಗಿರುತ್ತೆ. ಇದೇ ರೀತಿ ನೀವು ಕೋಳಿ ತಂದು ಮನೆಯಲ್ಲಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಆದಷ್ಟು ಮಟ್ಟಿಗೆ ಫಾರಮ್ ಕೋಳಿ ಬೈಲಾರ ತಿನ್ನೋದನ್ನ ಅವಾಯ್ಡ್ ಮಾಡಿ. ಫಾರಮ್ಮು ಇಲ್ಲಾಂದ್ರೆ ನಾಟಿ ಕೋಳಿ ಚೆನ್ನಾಗಿರ್ತವೆ. ಓಕೆ ಫ್ರೆಂಡ್ಸ್, ಆಮೇಲೆ ನಾನು ಸಾಂಬಾರು ಆದಮೇಲೆ ಊಟಕ್ಕೆ ಕರಿತೀನಿ. ಓಕೆನಾ? ನೋಡಿ ಫ್ರೆಂಡ್ಸ್, ಟೋಟಲಿ ರೆಡಿಯಾಗಿದೆ ಸಾಂಬಾರು. ನೋಡ್ರಿ, ಎಷ್ಟೊಂದು ನೀರಿಟ್ಟಿದ್ದೆ ನಾನು, ಕುದ್ದು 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 ಎಷ್ಟಕ್ಕೆ ಬಂದಿದೆ ನೀವೇ ನಿಮಗೆ ನೋಡಿ ನೋಡಿದ್ರ ನೀವೇ ನೋಡಿದ್ರ ನೋಡಿ ಫ್ರೆಂಡ್ಸ್, ತುಂಬಾ ಕುದಿಬೇಕು ಇವಾಗ ಇದು. ಕುದ್ದು ಕುದ್ದು ಇಷ್ಟು ಗಟ್ಟಿಯಾಗೈತಿ ಇದು. ನೋಡಿ ಫ್ರೆಂಡ್ಸ್, ನೀವೇ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಬಂದಿರುತ್ತೆ ಇದು, ಟೇಸ್ಟಿಯಾಗಿರುತ್ತೆ. ಬೇಯೋದು ಬೇಗ ಬೇಯಲ್ಲ ಅಷ್ಟೇ ಫ್ರೆಂಡ್ಸ್ ಇದು. ಇವಾಗ ನಾನು ಏನು ಮಾಡ್ತೀನಿ ಅಂದರೆ, ಈ ಥರ ಕುಡ್ಗೋಲು ಒಲೆಕಿಟ್ಟು ಕೆಂಪು ಕಾಸಿ ಈ ಥರ ನೀಳಿಸಿ ಹಿಂಗೆ ಎದ್ದಿ ಎದ್ಬಿಟ್ಟಿದ್ದೀನಿ. ಯಾಕಂದರೆ ಏನಾದರೂ ಒಟ್ಟಿಗೆ ಬಂದರೆ ಕಾಲು ಧೂಳ ಅಂತ ಅದು ಒಂದು ನಿಯಮ ಇರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ತುಂಬಾ ರುಚಿಕರವಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ.
ನೀವು ಊಟಕ್ಕೆ ಬನ್ನಿ, ಇದೇ ಥರ ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮತ್ತು ನಾನು ಇದಕ್ಕೆ ರಾಗಿ ಮುದ್ದೆ ಮಾಡ್ತಿದ್ದೀನಿ. ಇವಾಗ ರಾಗಿ ಮುದ್ದೆ ಆದ ತಕ್ಷಣ ಬ್ಯಾಟಿಂಗ್ ಮಾಡ್ತಾ ಇರೋದೆ. ಬನ್ನಿ ಫ್ರೆಂಡ್ಸ್ ನೀವೆಲ್ಲರೂ ಊಟಕ್ಕೆ, ಓಕೆನಾ? ಈ ಥರ ಮಾಡಬೇಕು ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ನಾನು ಒಲೆ ಮೇಲೇ ತುಂಬ ಹೊತ್ತು ಬೇಯ್ ಬೆಂದಿದೆ ಇದು. ಎಷ್ಟೊಂದು ನೀರಿಟ್ಟಿದ್ದು ಎಷ್ಟೊಂದಾಗಿದೆ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ friends. Thank you friends. Bell icon ಒತ್ತಿ, ಮೊದಲು ಬರೋ ನೋಟಿಫಿಕೇಷನ್ ವಿಡಿಯೋ ಮೊದಲು ಬಂದು ನಿಮಗೆ ತಲುಪುತ್ತಂತ ಹೇಳ್ತಾ bye friends, thank you, good night.